ಮೊದಲಿಗೆ ಈ ಫೇಸ್ಬುಕ್ ಪೇಜ್ ರೀಚ್ ನೋಡಿ, ಎಷ್ಟೊಂದು ಇಲ್ಲಿ ರೀಚ್ ಬಂದಿದೆ ಅಂತ. 25 ಮಿಲಿಯನ್ ಇದಕ್ಕೆ ರೀಚ್ ಬಂದಿದೆ. ನೆಕ್ಸ್ಟ್ ಇವಾಗ ನಿಮಗೆ ಈ ಪೇಜ್ ಅರ್ನಿಂಗ್ ತೋರಿಸ್ತೀನಿ, ಅರ್ನಿಂಗ್ ಪ್ರೂಫ್ ತೋರಿಸ್ತೀನಿ ನಿಮಗೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಅರ್ನಿಂಗ್ ಪ್ರೂಫ್ ನೋಡಿ, ಪರ್ ಮಂತ್ ಇಲ್ಲಿ ನೋಡ್ತಾ ಇರ್ಬೋದು, $100 ಆಗಿರ್ಬೋದು, $900, $800, $700, $1100, ಈ ರೀತಿ ಫ್ರೆಂಡ್ಸ್ ಇಲ್ಲಿ ಇವರು ಅರ್ನಿಂಗ್ ಮಾಡ್ತಾ ಇದ್ದಾರೆ. ಅದು ಕೂಡ copy paste ಕೆಲಸನ ಮಾಡಿ. ಹೌದು, ನೀವು ಫೇಸ್ಬುಕ್ ಇಂದ copy paste ಕೆಲಸನ ಮಾಡಿ ಅರ್ನಿಂಗ್ ಮಾಡಬೇಕು, ಇವ್ರ ಹಾಗೆ ಅರ್ನಿಂಗ್ ಮಾಡಬೇಕು ಅಂದ್ರೆ ನಿಮಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಇವರು ಯಾವ ರೀತಿ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ, copy paste ಮಾಡೋಕ್ಕೋಸ್ಕರ ಕಂಟೆಂಟ್ ಇವರು ಎಲ್ಲಿಂದ ತರ್ತಾರೆ, ಅದನ್ನ ಹೇಗೆ ಎಡಿಟ್ ಮಾಡ್ತಾರೆ, ಹೇಗೆ ಅಪ್ಲೋಡ್ ಮಾಡ್ತಾರೆ, ಪ್ರತಿಯೊಂದು ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ತಾ ಇದೀನಿ. ಸೊ ನೀವು ಕೂಡ ಮನೇಲೆ ಕೂತ್ಕೊಂಡು ಫೇಸ್ಬುಕ್ ಮೂಲಕ copy paste ಅನ್ನ ಮಾಡಿ ನೀವು ಕೂಡ ಇವ್ರ ಹಾಗೆ ಅರ್ನಿಂಗ್ಸ್ ಅನ್ನ ಮಾಡಬಹುದು. ಹಾಗೂ ಇದೇನ್ ಕೆಲಸ ಇದೆಲ್ಲ ಫ್ರೆಂಡ್ಸ್ ತುಂಬಾ ಈಸಿ ಇದೆ. ಇದ್ರಲ್ಲಿ ನಿಮ್ಗೆ ಯಾವ್ದೇ ರೀತಿ ನಿಮ್ ಫೇಸ್ ಅನ್ನ ತೋರಿಸುವಂತ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡುವಂತ ಅವಶ್ಯಕತೆ ಇಲ್ಲ, ಹಾಗೂ ನಿಮಗೆ ವೈಸರ್ ಕೂಡ ಕೊಡುವಂತ ಅವಶ್ಯಕತೆ ಇಲ್ಲ. Completely 100% copy paste work ಅಂತ ಹೇಳ್ಬೋದು. ಸೊ ನೋಡಿ, ಯೂಟ್ಯೂಬ್ ಅಷ್ಟು ಸ್ಟ್ರಿಕ್ಟ್ ಇನ್ನು ಫೇಸ್ಬುಕ್ ಇಲ್ಲ. ಸೊ ಹೀಗಾಗಿ ಫೇಸ್ಬುಕ್ ಅಲ್ಲಿ ನೀವು ಈಸಿಲಿ copy paste ಕೆಲಸ ಮಾಡಿ ಅಲ್ಲಿಂದ ತುಂಬಾ ಒಳ್ಳೆ ಒಂದು ಅಮೌಂಟ್ ಅನ್ನ ಅರ್ನ್ ಮಾಡಬಹುದು. ಹಾಗೂ ಫ್ರೆಂಡ್ಸ್, ಇದನ್ನ ಪೇಜ್ ಇದೆಲ್ಲ ಮಲ್ಟಿಪಲ್ ಅರ್ನಿಂಗ್ ಮಾಡ್ತಿದೆ ಇದೇ ಸೇಮ್ ಒಂದು ಪೇಜ್ ಮೂಲಕ. ಅದು ಹೇಗೆಂದ್ರೆ ಇಲ್ಲಿ ಇವರಿಗೆ ಆಡ್ಸ್ ಆನ್ ರೀಲ್ಸ್ ಮೂಲಕನೂ ಅರ್ನಿಂಗ್ ಮಾಡ್ತಾರೆ, ಹಾಗೂ ಬೋನಸ್ ಮೂಲಕ ಕೂಡ ಫ್ರೆಂಡ್ಸ್ ಇಲ್ಲಿ ಇವರು ಅರ್ನಿಂಗ್ ಮಾಡ್ತಾರೆ. ಅದಕ್ಕೆ ನೀವು ನೋಡ್ತಾ ಇರ್ಬೋದು ಎಷ್ಟು ಇಲ್ಲಿಗೆ ಮಂತ್ಲಿ ಇವರು ಅರ್ನಿಂಗ್ ನೋಡ್ತಾ ಇರ್ಬೋದು, ಎಷ್ಟೊಂದು ಇಲ್ಲಿ ಇವರು ಅರ್ನ್ ಮಾಡ್ತಿದಾರೆ ಅಂತ. ಸೊ ನೀವು ಕೂಡ ಈಸಿಲಿ ನಿಮ್ಮ ಮೊಬೈಲ್ ಫೋನ್ ಅನ್ನ ಬಳಸ್ಕೊಂಡು ಮನೇಲೆ ಕೂತ್ಕೊಂಡು copy paste ಕೆಲಸ ಮಾಡಿ ಫೇಸ್ಬುಕ್ ಮೂಲಕ ಅರ್ನಿಂಗ್ ಮಾಡಬಹುದು. ಹಾಗೂ ಇಲ್ಲಿ ಫ್ರೆಂಡ್ಸ್ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಇದೆ. ಅದೇನಪ್ಪ ಅಂದ್ರೆ ಇಲ್ಲಿ ನಮಗೆ 5,000 ರೂಪಾಯಿ ಗಿವ್ ಅವೇ ಕೊಡ್ತೀನಿ. ಸೊ ಗಿವ್ ಅವೇ ವಿನ್ ಆಗೋಸ್ಕರ ನಿಮಗೆ ಡಿಸ್ಕ್ರಿಪ್ಷನ್ ನನ್ನ Telegram ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ಜಾಯ್ನ್ ಆಗಿ ನಿಮಗೆ ಅಲ್ಲಿಂದ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಸಿಂಪಲ್ ಪಿನ್ ಇದೆ, ಆ ಪಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ಇನ್ಮೇಲೆ ಫ್ರೆಂಡ್ಸ್ ಒಂದು ಪ್ರತಿಯೊಂದು ವಿಡಿಯೋದಲ್ಲಿ ನನಗೆ 5,000 ರೂಪಾಯಿ ಗಿವ್ ಅವೇ ಕೊಡ್ತೀನಿ ಅಂತ ನಾನು ಅನೌನ್ಸ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಸೊ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಗಿವ್ ಅವೇ ಇರುತ್ತೆ. ನಿಮಗೆ ಗಿವ್ ಅವೇ ಬೇಕು ಅಂದ್ರೆ ಏನ್ ಮಾಡಬೇಕಾಗುತ್ತೆ, ನನ್ನ Telegram ಚಾನಲ್ ಹಾಗೂ ಫೇಸ್ಬುಕ್ ನಿಮಗೆ ಜಾಯ್ನ್ ಆಗಿ ಅಲ್ಲಿಂದ ಫ್ರೆಂಡ್ಸ್ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಓಕೆ, ಸೊ Telegram ಅಲ್ಲಿ ಹೋದ್ರ ಅಂತ ಅನ್ಕೊಳ್ಳಿ, ಅಲ್ಲಿ ನಿಮಗೆ ಒಂದು ಪಿನ್ ಇರುತ್ತೆ, ಪಿನ್ ಅಲ್ಲಿ ನಿಮಗೆ ಒಂದು ವಿಡಿಯೋ ಇದೆ. ಸೊ ನಿಮಗೆ ಗಿವ್ ಅವೇ ವಿನ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಂತ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಆದ್ರೂ ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ನಿಮಗೆ ಗಿವ್ ಅವೇ ಸಿಗಬೇಕು ಅಂತಂದ್ರೆ ಏನ್ ಮಾಡಬೇಕಾಗುತ್ತೆ, ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ, ವಿಡಿಯೋ ಎಂಡ್ವರೆಗೂ ನೋಡಬೇಕಾಗುತ್ತೆ, ಹಾಗೂ ವಿಡಿಯೋ ರಿಲೇಟೆಡ್ ನಿಮ್ಗೆ ಏನಾದರೂ ಕಮೆಂಟ್ ಮಾಡಬೇಕಾಗುತ್ತೆ. ನೀವೇನು ಕಮೆಂಟ್ ಮಾಡಿರ್ತೀರಲ್ಲ ಆ ಕಮೆಂಟ್ ಅಲ್ಲಿ ನಾನು ಕೆಲವೊಂದಿಷ್ಟು ಕಮೆಂಟ್ಗಳನ್ನ ಸೆಲೆಕ್ಟ್ ಮಾಡಿ ರ್ಯಾಂಡಮ್ ಆಗಿ ಪಿಕ್ ಮಾಡಿ ನಾನು Telegram ಅಲ್ಲಿ ಪೋಸ್ಟ್ ಮಾಡ್ತೀನಿ, ಸ್ಕ್ರೀನ್ ಶಾಟ್ಗಳನ್ನ ಶೇರ್ ಮಾಡ್ತೀನಿ Telegram ಅಲ್ಲಿ. Telegram ಅಲ್ಲಿ ನಿಮ್ದು ಕಮೆಂಟ್ ಇದ್ರೆ ನನಗೆ ಆ ಸ್ಕ್ರೀನ್ ಶಾಟ್ ನನಗೆ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಬೇಕಾಗುತ್ತೆ, ಹಾಗೂ ಫೇಸ್ಬುಕ್ ಅಲ್ಲಿ ನಿಮ್ದು ಫೋನ್ ಪೇ QR code ನನಗೆ ಶೇರ್ ಮಾಡಬೇಕಾಗುತ್ತೆ. ಅಲ್ಲಿಂದ ನಿಮಗೆ ಅಮೌಂಟ್ ಅನ್ನ ಪೇ ಮಾಡ್ತೀನಿ. ಸೊ ಇದು ಈ ವಿಡಿಯೋದಲ್ಲಿ ಮಾತ್ರ ಹೇಳಿದೀನಿ. ನೆಕ್ಸ್ಟ್ ಟೈಮ್ ನನ್ನ ಎಷ್ಟು ವಿಡಿಯೋ ಬರುತ್ತಲ್ಲ ಆ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ನಿಮಗೆ ಹೇಳೋಕ್ಕಾಗೋದಿಲ್ಲ. ಸೊ ಜಸ್ಟ್ ನೀವೇನ್ ಮಾಡಿ, ಡಿಸ್ಕ್ರಿಪ್ಷನ್ Telegram ಚಾನಲ್ ಇರುತ್ತೆ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗಿ ನಿಮಗೆ ಅಲ್ಲಿಂದ ಪ್ರತಿಯೊಂದು ನಿಮಗೆ ಗಿವ್ ಅವೇ ರಿಲೇಟೆಡ್ ನಿಮಗೆ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ಓಕೆನಾ? ಸೊ ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಅವಾಗ ನಿಮಗೆ ಅರ್ನಿಂಗ್ ಪ್ರೂಫ್ ತೋರಿಸಿದಿಲ್ಲ, ಆ ಫೇಸ್ಬುಕ್ ಪೇಜ್ ಯಾವುದು ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರಬಹುದು, ಇದೇ ಫೇಸ್ಬುಕ್ ಪೇಜ್ ಇದೆ. ಇಲ್ಲಿ ನೋಡ್ತಾ ಇರಬಹುದು ಇವರಿಗೆ 3,13,000 ಜನ ಫಾಲೋವರ್ಸ್ ಇದ್ದಾರೆ. ಹಾಗೂ ಇವಾಗ ಕಂಟೆಂಟ್ ನೋಡಿ ನೀವು ಗಾಬರಿ ಆಗ್ತೀರಾ, ಅಷ್ಟು ಸಿಂಪಲ್ ಆಗಿರುವಂಥ ಕಂಟೆಂಟ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಸಿಂಪಲ್ ರೀಲ್ಸ್ ಮೇಲೆ ಬಂದು ಕ್ಲಿಕ್ ಮಾಡ್ತಿದ್ದೀನಿ. ಇಲ್ಲಿ ನೋಡ್ತಾ ಇರಬಹುದು ಕಂಟೆಂಟ್ ನೋಡಿ ಎಷ್ಟು ಸಿಂಪಲ್ ಆಗಿರುವಂಥ ಕಂಟೆಂಟ್ ಇದೆ ನೋಡ್ತಾ ಇರಬಹುದು. ಇಲ್ಲಿ ಇವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಮೋಟಿವೇಶನಲ್ ಕೋಟ್ಸ್ ಏನಿದೆಲ್ಲ ಅದನ್ನ ಸಿಂಪಲ್ copy paste ಮಾಡ್ತಿದ್ದಾರೆ. ಓಕೆ, ನಿಮ್ಗೆ ಮುಂದೆ ಹೇಳ್ತೀನಿ ಮೋಟಿವೇಶನಲ್ ಕೋಟ್ಸ್ ನಿಮ್ಗೆ ಎಲ್ಲಿಂದ ಸಿಗುತ್ತೆ, ಅದನ್ನ ಹೇಗೆ ವಿಡಿಯೋ ಫಾರ್ಮೆಟ್ ಅಲ್ಲಿ ಕನ್ವರ್ಟ್ ಮಾಡೋದು ಅಂತ ಕೂಡ ಹೇಳ್ತಿದ್ದೀನಿ. ಇಲ್ಲಿ ಇವರು ಆಸ್ ಅ ರೀಲ್ ಫಾರ್ಮೆಟ್ ಇದನ್ನ ಅಪ್ಲೋಡ್ ಮಾಡ್ತಾರೆ. ಸೊ ಇವಾಗ ನಿಮ್ಗೆ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ.
ಮ್ಯೂಟ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ತಮ್ಮ ಫೇಸ್ ಅನ್ನ ತೋರಿಸಲ್ಲ, ಯಾವುದೇ ರೀತಿ ವಾಯ್ಸ್ ಕೊಡ್ತಿಲ್ಲ, ಕೇವಲ ಬ್ಯಾಕ್ಗ್ರೌಂಡ್ ಅಲ್ಲಿ ಒಂದು ಮ್ಯೂಸಿಕ್ ಇದೆ. ನಿಮಗೆ ಮ್ಯೂಸಿಕ್ ಕೂಡ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ಮ್ಯೂಸಿಕ್ ಬೇಕು ನೀವು ಮ್ಯೂಸಿಕ್ ಅನ್ನು ಯೂಸ್ ಮಾಡ್ಬೋದು. ಹಾಗೂ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಜಸ್ಟ್ ಒಂದು ಎಫೆಕ್ಟ್ ಅನ್ನ ಹಾಕಿದ್ದಾರೆ ಇವರು ಅಷ್ಟೇ. ಸೊ ಇಲ್ಲಿ ಸ್ವಲ್ಪ ಶೇಕ್ ಎಫೆಕ್ಟ್ ಹಾಕಿದ್ದಾರೆ, ಇಷ್ಟು ಬಿಟ್ಟರೆ ಮತ್ತೇನೇನಿಲ್ಲ, ಸಿಂಪಲ್. ಈ ಕೆಲಸ ಮಾಡಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಇವರು ಅರ್ನಿಂಗ್ ಮಾಡ್ತಾರೆ ಅಂತ. ಕೆಲವೊಂದು ಮಂತ್ ಹತ್ರ ಇವರು 1,000 ಡಾಲರ್ಗಿಂತ ಜಾಸ್ತಿ ಅರ್ನಿಂಗ್ ಆಗಿದೆ. ಅಂದ್ರೆ 1 ಲಕ್ಷಕ್ಕಿಂತ ಜಾಸ್ತಿ ಇವರು ಅರ್ನ್ ಮಾಡಿದ್ದಾರೆ ಇದೇ ಒಂದು ಪೇಜ್ ಮೂಲಕ. ಸೊ ನೋಡ್ತಾ ಇರ್ಬೋದು, ಇವರಿಗೆ ವ್ಯೂಸ್ ನಿಮಗೆ ಕಾಣ್ತಾ ಇಲ್ಲ ಮೋಸ್ಟ್ಲಿ. ಈ ಬಂದು ನೀವು ಪೇಜ್ ವಿಸಿಟ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ 29,000 ವ್ಯೂಸ್. ಈ ರೀತಿಲಿ ತುಂಬಾ ಒಳ್ಳೆ ಒಳ್ಳೆ ಇವರಿಗೆ ವ್ಯೂಸ್ ಬರ್ತಿದೆ, ಓಕೆನಾ? ಸೊ ಈಸಿಲಿ ನೀವು ಈ ರೀತಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ಬೋದು, ಅಂದ್ರೆ ಈಸಿಲಿ ನೀವು ಈ ರೀತಿ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ ಬನ್ನಿ ಇವಾಗ ನಾನು ನಿಮಗೆ ಹೇಳ್ತೀನಿ ಹೇಗೆ ನೀವು ಈ ರೀತಿ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡೋದು ಅಂತ. ಸೊ ಈ ರೀತಿ ನಮಗೆ ಕೋಡ್ಸ್ಗಳು ಎಲ್ಲಿಂದ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಇದಕ್ಕೋಸ್ಕರ ನಿಮಗೆ ಒಂದು ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸಿಂಪಲ್ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಬನ್ನಿ. ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಬಂದ ನಂತರ ಇಲ್ಲಿ ನಿಮಗೆ ಏನಂತ ಸರ್ಚ್ ಮಾಡಬೇಕಾಗುತ್ತೆ, ಇಮೇಜ್ ಸರ್ಚ್ ಮ್ಯಾನ್ ಅಂತ ಈ ರೀತಿ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ಇಮೇಜ್ ಸರ್ಚ್ ಮ್ಯಾನ್ ಅಂತ ಇದು ಆ್ಯಪ್ ಇದೆ. ಇದನ್ನ ನಿಮಗೆ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನಾ ಇಲ್ಲಿ ಆಲ್ರೆಡಿ ಇದನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂದ ಇವಾಗ ನಾನು ಓಪನ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಇಲ್ಲಿಂದ ನಾನು ಈ ಆ್ಯಪ್ ಅನ್ನು ಇವಾಗ ಓಪನ್ ಮಾಡ್ತಿದ್ದೀನಿ. ಇಲ್ಲಿ ಇಷ್ಟಾದ ನಂತರ ನಿಮ್ಗೆ ಏನಂತ ಸರ್ಚ್ ಮಾಡಬೇಕಾಗುತ್ತೆ, ಸಿಂಪ್ಲಿ ಹಿಂದಿ ಮೋಟಿವೇಶನಲ್ ಕೋಟ್ಸ್ ಅಂತ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ನೀವು ಬೇಕಾದ್ರೆ ಕನ್ನಡದಲ್ಲಿ ಕೂಡ ಈ ರೀತಿ ನೀವು ವರ್ಕ್ ಮಾಡಬಹುದು. ಬಟ್ ಹಿಂದಿದಲ್ಲಿ ಮಾಡೋದು ಅಂತ ಅನ್ಕೊಳ್ಳಿ, ನಿಮಗೆ ವ್ಯೂಸ್ ಜಾಸ್ತಿ ಸಿಗುತ್ತೆ ಹಾಗೂ ಅರ್ನಿಂಗ್ ಕೂಡ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ನಿಮ್ಮದು ಫೇಸ್ಬುಕ್ ಪೇಜ್ಗೆ ರೀಚ್ ಜಾಸ್ತಿ ಸಿಗೋದ್ರಿಂದ ಬೇಗ ವೈರಲ್ ಆಗುತ್ತೆ, ಬೇಗ ಗ್ರೋ ಆಗುತ್ತೆ. ಸೊ ಇದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಬೇಕಾದ್ರೆ ಇಲ್ಲಿ ಹಿಂದಿ ತಗೋಬಹುದು, ಇಲ್ಲ ನಿಮಗೆ ಕನ್ನಡ ಬೇಕಂದ್ರೆ ನೀವು ಕನ್ನಡದಲ್ಲಿ ಕೂಡ ತಗೋಬಹುದು. ಸೊ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲಿ ಯಾಕಂದ್ರೆ ನೀವು ವಾಯ್ಸ್ ಕೊಡ್ತಾ ಇಲ್ಲ, ಯಾವುದೇ ರೀತಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇಲ್ಲ, ಜಸ್ಟ್ ಸಿಂಪಲ್ ನಿಮಗೆ ಅರ್ಥ ಆಗಲಿ ಅರ್ಥ ಆಗದೆ ಇರಲಿ ಹಿಂದಿಯಲ್ಲಿ ಮಾಡಿ ಅಂತ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಇಲ್ಲಪ್ಪ ನಿಮಗೆ ಕನ್ನಡದಲ್ಲಿ ಬೇಕು ಅಂದ್ರೆ ಕನ್ನಡದಲ್ಲಿ ಕೂಡ ಮಾಡಬಹುದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಸಿಂಪಲ್ ಇಲ್ಲಿ ಹಿಂದಿ ಬದಲಾಗಿ ಕನ್ನಡ ಮೋಟಿವೇಶನಲ್ ಕೋಟ್ಸ್ ಅಂದ್ರೆ ಇಲ್ಲಿ ಕನ್ನಡ ಮೋಟಿವೇಶನಲ್ ಕೋಟ್ಸ್ ನಿಮಗೆ ನೋಡೋಕೆ ಸಿಗುತ್ತೆ. ಇಲ್ಲಿ ಇವಾಗ ನೋಡ್ತಾ ಇರ್ಬೋದು ನಿಮಗೆ ಈ ರೀತಿ ಮೋಟಿವೇಶನಲ್ ಕೋಟ್ಸ್ ಇರುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಬೇಕು ನೀವು ಅದನ್ನ ಸೆಲೆಕ್ಟ್ ಮಾಡಬಹುದು. ಎಕ್ಸಾಂಪಲ್ಗೋಸ್ಕರ ನೋಡ್ತಾ ಇರ್ಬೋದು ಎಷ್ಟೊಂದಿದೆ ಅಂತ. ಇಲ್ಲಿ ಜಸ್ಟ್ ಒಂದು ಎಕ್ಸಾಂಪಲ್ಗೋಸ್ಕರ ಇಲ್ಲಿ ಒಂದು ಮೋಟಿವೇಶನಲ್ ಕೋಟನ್ನು ಇವಾಗ ನಾನು ಸರ್ಚ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ನಾನು ಇದನ್ನು ತಗೊಂಡೆ ಅಂತ ಅನ್ಕೊಳ್ಳಿ. ಸಿಂಪಲ್ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಆನಂತರ ಇಲ್ಲಿ ಡೌನ್ಲೋಡ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ಇದನ್ನ ಹತ್ರ ಡೌನ್ಲೋಡ್ ಆಗಿದೆ. ಇಷ್ಟಾಂತರ ಇವಾಗ ನೆಕ್ಸ್ಟ್ ನಮಗೆ ಸಿಂಪಲ್ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡಬೇಕಾಗುತ್ತೆ. ಗೂಗಲ್ ಕ್ರೋಮ್ ಓಪನ್ ಮಾಡಿದ ನಂತರ ಇಲ್ಲಿ ಪಕ್ಕದಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಲೆನ್ಸ್ ಅಂತ. ಸೊ ನೋಡ್ತಾ ಇರ್ಬೋದು ಇದೇನು ಮೈಕ್ ಇದೆಯಲ್ಲ, ಮೈಕ್ ಪಕ್ಕದಲ್ಲೇ ನಿಮಗೆ ಲೆನ್ಸ್ ಒಂದು ಆಪ್ಷನ್ ಇದೆ. ಇದ್ರ ಮೇಲೆ ಬಂದು ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಆನಂತರ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ದು ಇಮೇಜ್ ಕಾಣಿಸುತ್ತೆ ನಿಮಗೆ ಡೌನ್ಲೋಡ್ ಮಾಡ್ಕೊಂಡಿರುವಂತದ್ದು, ಅದನ್ನ ನಿಮಗೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನೋಡ್ತೀರಾ ಇವಾಗ ನಾನು ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಆನಂತರ ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡಿ ಇಲ್ಲಿಂದ ಸೆಲೆಕ್ಟ್ ಟೆಕ್ಸ್ಟ್ ಅನ್ನು ನೀವು ಸೆಲೆಕ್ಟ್ ಮಾಡಬಹುದು. ಸೊ ಇಲ್ಲಿಂದ ಇವಾಗ ನನಗೆ ಇದಿಷ್ಟು ಬೇಕು. ಸಿಂಪಲ್ ಇಷ್ಟ ಟೆಕ್ಸ್ಟ್ ತಗೊಂಡೆ, ಇದನ್ನ ಕಾಪಿ ಮಾಡ್ಕೊಂಡೆ. ಕಾಪಿ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಇನ್ನೊಂದು ಆಪ್ ಅನ್ನ ನಿಮಗೆ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸಿಂಪಲ್ ನಾನು ಗೂಗಲ್ ಪ್ಲೇ ಸ್ಟೋರ್ ಬರ್ತೀನಿ. ಸರ್ಚ್ ಅಲ್ಲಿ ಬಂದು ಇಲ್ಲಿ ನಾನು ಇವಾಗ ಪಿಕ್ಸೆಲ್ ಲ್ಯಾಬ್ ಅಂತ ನಾನು ಸರ್ಚ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಪಿಕ್ಸೆಲ್ ಲ್ಯಾಬ್ಸ್ ಅಂತ, ಇದು ಕೂಡ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೂ ಇದನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಆನಂತರ ಸಿಂಪಲ್ ಓಪನ್ ಮೇಲೆ ಬಂದು ಕ್ಲಿಕ್ ಮಾಡಿ, ಪಿಕ್ಸೆಲ್ ಲ್ಯಾಬ್ಸ್ ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಏನ್ ಮಾಡಬೇಕಾಗುತ್ತೆ, ಈ ಟೆಕ್ಸ್ಟ್ ನ ಸಿಂಪಲ್ ಸೆಲೆಕ್ಟ್ ಮಾಡಿ, ಡಿಲೀಟ್ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಬಂದು ಡಿಲೀಟ್ ಮಾಡಿ. ಆನಂತರ ಇವಾಗ ನಮಗೆ ಸೈಜ್ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ಹೀಗಾಗಿ ಮೂರು ಡಾಟ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿಂದ ಇಮೇಜ್ ಸೈಜ್ ಅಂತ ಇದೆ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಗೆ ಏನಂತ ತಗೋಬೇಕಾಗುತ್ತೆ, 9:16 ರೇಷನ್ ನಿಮಗೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. 9:16 ರೇಷನ್ ಅಲ್ಲಿ ತಗೋತಾ ಇದ್ದೀನಿ.
ಓಕೆ ಮೇಲೆ ಕ್ಲಿಕ್ ಮಾಡೋಣ. ಸೊ ನೋಡ್ತಾ ಇರ್ಬೋದು ಇವಾಗ ಇದು ನಿಮ್ಮದು ರೀಲ್ ಫಾರ್ಮೆಟ್ ಅಲ್ಲಿ ಆ ಸೈಜ್ ಅಲ್ಲಿ ಬಂದಿದೆ. ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಇವಾಗ ನಮಗೆ ಈ ಕೆಳಗಡೆ ಒಂದು ಎ ಸಿಂಬಲ್ ಇದೆ ನೋಡಿ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ಟೆಕ್ಸ್ಟ್ ಅಂತ ಆಪ್ಷನ್ ಇಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ, ಎಡಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ಇವಾಗ ನೀವೇನು ಕಾಪಿ ಮಾಡ್ಕೊಂಡಿದ್ರಲ್ಲ ಅದನ್ನ ಸಿಂಪಲ್ ನಿಮಗೆ ಪೇಸ್ಟ್ ಮಾಡಬೇಕಾಗುತ್ತೆ ಕೋಟನ್ನ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ನಮ್ಮ ಹತ್ರ ಕೋಟ್ ಬಂದಿದೆ. ಸಿಂಪಲ್. ಇಷ್ಟಂತರ ಓಕೆ ಮೇಲೆ ಬಂದು ಕ್ಲಿಕ್ ಮಾಡಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇದೇ ರೀತಿ ಬರುತ್ತೆ. ಆನಂತರ ನಿಮಗೆ ಇದು ಯಾವ ರೀತಿ ಬೇಕು ಆ ರೀತಿ ನೀವು ಇದನ್ನ ಅಡ್ಜಸ್ಟ್ ಮಾಡಬಹುದು. ಓಕೆನಾ? ಸೊ ನೋಡ್ತಾ ಇರ್ಬೋದು ಈ ರೀತಿ ನಿಮಗೆ ಹೇಗೆ ಬೇಕು ಹಾಗೆ ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇವಾಗ ಫಾಂಟ್ ಸ್ಟೈಲ್ ಚೇಂಜ್ ಮಾಡಬೇಕು ಅಂದ್ರೆ ಪಕ್ಕದಲ್ಲಿ ನಿಮಗೆ ಇಲ್ಲಿ ಫಾಂಟ್ ಸ್ಟೈಲ್ ನಿಮಗೆ ನೋಡೋಕೆ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿಂದ ನೀವು ಬೇಕಾದ್ರೆ ಇಲ್ಲಿಂದ ನಿಮ್ಗೆ ಯಾವ ಫಾಂಟ್ ಬೇಕು ಆ ಫಾಂಟ್ ಸ್ಟೈಲ್ ಇಲ್ಲಿ ಕೊಡ್ಬೋದು. ಬೋಲ್ಡ್ ಬೇಕಾದ್ರೆ ಬೋಲ್ಡ್ ತಗೋಬಹುದು. ಆನಂತರ ಇಲ್ಲಿ ನಿಮಗೆ ಕಲರ್ ಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಕಲರ್ ಆಪ್ಷನ್ ಇರುತ್ತೆ, ಇಲ್ಲಿಂದ ಕಲರ್ ಆಪ್ಷನ್ ಕೂಡ ತಗೋಬಹುದು. ಇಲ್ಲಿ ನಾನು ಇವಾಗ ಬ್ಲ್ಯಾಕ್ ತಗೋತಿದ್ದೀನಿ. ಸಿಂಪಲ್. ಅದೇ ರೀತಿ ಇವಾಗ ನೋಡ್ತಾ ಇರ್ಬೋದು ನಿಮಗೆ ಬ್ಯಾಕ್ ಗ್ರೌಂಡ್ ಕಲರ್ ಚೇಂಜ್ ಮಾಡಬೇಕಪ್ಪ ಅಂತಂದ್ರೆ ಸೊ ನಾಲ್ಕನೇ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಯಾವ ಕಲರ್ ಬೇಕು ನೀವು ಕಲರ್ನ ತಗೋಬಹುದು. ಸೊ ಇಲ್ಲಿ ನಾನು ಇವಾಗ ಸ್ವಲ್ಪ ಯೆಲ್ಲೋ ಕಲರ್ ತಗೋತಿದ್ದೀನಿ, ಯಾಕಂದ್ರೆ ಯೆಲ್ಲೋದಲ್ಲಿ ಬ್ಲ್ಯಾಕ್ ಎದ್ದು ಬರುತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಈ ಕಲರ್ನ ತಗೋತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಈ ರೀತಿ ಇವಾಗ ನನ್ನ ಹತ್ರ ಕಲರ್ ಬಂದಿದೆ. ನೆಕ್ಸ್ಟ್ ಏನು ಮಾಡ್ಬೋದು ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಇದು ಅಟ್ರಾಕ್ಟಿವ್ ಕಾಣೋಗೋಸ್ಕರ ಸೊ ಸಿಂಪಲ್ ಈ ಪೇಜನ್ನು ಬಂದು ಫಾಲೋ ಮಾಡಿ. ಸೊ ನೋಡಿ ಅವರು ಯಾವ ರೀತಿ ಇಲ್ಲಿ ಮಾಡ್ತಿದ್ದಾರೆ ಅಂತ ಅವಾಗ ನಿಮಗೆ ಅರ್ಥ ಆಗುತ್ತೆ. ಸೊ ಈ ರೀತಿನ ತಗೊಂಡಿದ್ದೀನಿ. ಆನಂತರ ಏನು ಮಾಡ್ತೀನಿ, ಇವಾಗ ಸಿಂಪ್ಲಿ ಮಿಡಲಲ್ಲಿ ಬರ್ತಿದ್ದೀನಿ. ಆನಂತರ ಶೇಪ್ಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಇಲ್ಲಿಂದ ಇವಾಗ ನಾನು ಒಂದು ಶೇಪ್ ಸೆಲೆಕ್ಟ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಸೊ ಈ ರೀತಿ ಎಂಡ್ವರೆಗೆ ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಓಕೆನಾ? ಆನಂತರ ಇವಾಗ ಕೆಳಗಡೆ ಬರ್ತೀನಿ, ಇದ್ರ ಕಲರ್ನ ಚೇಂಜ್ ಮಾಡ್ಕೋತೀನಿ. ಕಲರ್ ಇವಾಗ ನಾನು ರೆಡ್ ಇಡ್ತಿದ್ದೀನಿ. ಮತ್ತೆ ಇವಾಗ ನಾನು ಟೆಕ್ಸ್ಟ್ ಮೇಲೆ ಬರ್ತಿದ್ದೀನಿ, ಎ ಮೇಲೆ ಬಂದು ಕ್ಲಿಕ್ ಮಾಡಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿಂದ ಇವಾಗ ಎಡಿಟ್ ಮೇಲೆ ಬರೋಣ. ಇಲ್ಲಿ ನಿಮಗೆ ಟೈಟಲ್ ಏನಾದರೂ ಕೊಡ್ಬೋದು ನೀವು. ಸೊ ಇಲ್ಲಿ ನಾನು ಸಿಂಪಲ್ ಟೈಟಲ್ ಇವಾಗ ಏನಂತ ಕೊಡ್ತೀನಿ, ಮೋಟಿವೇಶನಲ್ ಕೋಟ್ಸ್ ಅಂತ ನಾನು ಬರೀತಿದ್ದೀನಿ. ಆನಂತರ ನಿಮಗೆ ಇದರದ್ದು ಕಲರು ಅದು ಚೇಂಜ್ ಮಾಡಬೇಕಂದ್ರೆ ಇಲ್ಲಿಂದ ಮಾಡ್ಬೋದು. ಸಿಂಪಲ್ನ ಇಲ್ಲಿಂದ ಇವಾಗ ಕಲರ್ ಚೇಂಜ್ ಮಾಡ್ತೀನಿ. ಮೊದಲಿಗೆ ವೈಟ್ ತೊಗೊಳ್ಳೋಣ, ಯಾಕಂದರೆ ರೆಡ್ಡಲ್ಲಿ ಬ್ಲ್ಯಾಕ್ ಸರಿ ಅನಿಸೋದಿಲ್ಲ, ಎದ್ದು ಬರೋದಿಲ್ಲ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಇವಾಗ ಇಲ್ಲಿ ನಾನು ಫಾಂಟ್ ಚೇಂಜ್ ಮಾಡ್ತೀನಿ. ನಿಮಗೆ ಯಾವ ಫಾಂಟ್ ಬೇಕು ನೀವು ಫಾಂಟನ್ನು ತಗೋಬೋದು. ಸೊ ಇಲ್ಲಿಂದ ಫಾಂಟ್ ಚೇಂಜ್ ಮಾಡಿದೆ, ನಿಮಗೆ ಬೋಲ್ಡ್ ಬೇಕಾದರೆ ಬೋಲ್ಡ್ ಇಡ್ಬೋದು. ಸೊ ಈ ರೀತಿ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ನಾನು ನಮ್ದೊಂದು ಕೋಟ್ ರೆಡಿ ಆಗಿದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಫ್ರೆಂಡ್ಸ್ ಇವರು ಯಾವ ರೀತಿ ಕ್ರಿಯೇಟ್ ಮಾಡಿದ್ರಲ್ಲ, ನಾನು ಕೂಡ ಇಲ್ಲಿ ಸೇಮ್ ಅದೇ ರೀತಿ ಕ್ರಿಯೇಟ್ ಮಾಡಿದ್ದೀನಿ. ಓಕೆನಾ? ಡಿಕ್ಟೋ ಸೇಮ್ ಕ್ರಿಯೇಟ್ ಮಾಡಿದ್ದೀನಿ. ಓಕೆ, ಇಷ್ಟಾಂತರ ನಮಗೆ ಇದನ್ನ ಸೇವ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಶೇರ್ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ನೋಡ್ತಾ ಇರ್ಬೋದು ಇಲ್ಲಿ ಕ್ವಾಲಿಟಿ ಅಂತ ಇದೆ ನೋಡಿ, ಕ್ವಾಲಿಟಿ ಕೆಳಗಡೆ ಇದನ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ನಿಮಗೆ ಡಿಫಾಲ್ಟೇ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಬೇರೆ ಬೇರೆ ನಿಮಗೆ ಆಪ್ಷನ್ ಇದೆ, ಅಲ್ಟ್ರಾ ಇದೆ, ವೆರಿ ಹೈ ಇದೆ, ಹೈ ಕ್ವಾಲಿಟಿ, ಮೀಡಿಯಂ ಇದೆ. ಇದನ್ನ ಯಾವುದೂ ಸೆಲೆಕ್ಟ್ ಮಾಡೋಕೆ ಹೋಗ್ಬಿಡಿ, ಡಿಫಾಲ್ಟ್ ಸೆಲೆಕ್ಟ್ ಮಾಡಿ, ಇಲ್ಲಾಂದ್ರೆ ಬ್ಲರ್ ಆಗಿಬಿಡುತ್ತೆ. ಸೊ ಇಷ್ಟಾಂತರ ಸಿಂಪಲ್ ಸೇವ್ ಟು ಗ್ಯಾಲರಿ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ನಿಮ್ದು ಇವಾಗ ಇಮೇಜ್ ಸೇವ್ ಆಗಿದೆ. ಇಷ್ಟಾನಂತರ ಇವಾಗ ನಮಗೆ ಇಮೇಜ್ ನಮ್ಗೆ ರೆಡಿ ಆಗಿದೆ. ಆ ಇಮೇಜ್ ನಮಗೆ ಇವಾಗ ವಿಡಿಯೋ ಫಾರ್ಮೆಟ್ ಅಲ್ಲಿ ಕನ್ವರ್ಟ್ ಮಾಡಬೇಕಾಗುತ್ತೆ, ಅಂದ್ರೆ ರೀಲ್ ಅಲ್ಲಿ ಕನ್ವರ್ಟ್ ಮಾಡಬೇಕಾಗುತ್ತೆ. ಇದಕ್ಕೋಸ್ಕರ ನಿಮ್ಗೆ ಒಂದು ಎಡಿಟಿಂಗ್ ಆ್ಯಪ್ ಬೇಕಾಗುತ್ತೆ. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ಯೂಸ್ ಮಾಡಬಹುದು. ಇಲ್ಲಿ ಇವಾಗ ನಾನು ಇನ್ಶಾಟ್ ಅನ್ನ ಯೂಸ್ ಮಾಡ್ತಿದ್ದೀನಿ. ಸೊ ಸಿಂಪಲ್ ಇನ್ಶಾಟ್ ಓಪನ್ ಮಾಡ್ತಿದ್ದೀನಿ. ವಿಡಿಯೋ ಮೇಲೆ ಬಂದು ಕ್ಲಿಕ್ ಮಾಡೋಣ, ನ್ಯೂ ಮೇಲೆ ಬಂದು ಕ್ಲಿಕ್ ಮಾಡ್ತಿದ್ದೀನಿ. ಇಲ್ಲಿಂದ ಇವಾಗ ಇಮೇಜ್ ಅನ್ನ ಸೆಲೆಕ್ಟ್ ಮಾಡ್ತಿದ್ದೀನಿ. ಸಿಂಪಲ್. ಸೊ ನೋಡ್ತಾ ಇರಬಹುದು. ಆನಂತರ ಇಲ್ಲಿ ಏನ್ ಮಾಡಬೇಕಾಗುತ್ತೆ, ಇವಾಗ ನಿಮಗೆ ಜಸ್ಟ್ ಎಫೆಕ್ಟ್ಸ್ ಮೇಲೆ ಬರಬೇಕಾಗುತ್ತೆ. ಎಫೆಕ್ಟ್ ಮೇಲೆ ಬಂದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಬೇರೆ ಬೇರೆ ಎಫೆಕ್ಟ್ಸ್ ನಿಮಗೆ ನೋಡೋಕೆ ಸಿಗುತ್ತೆ. ಸೊ ಇಲ್ಲಿ ಎಷ್ಟೊಂದು ಎಫೆಕ್ಟ್ಸ್ ಇದೆ ನೋಡಿ. ಸೊ ಇಲ್ಲಿ ಗ್ಲಿಚ್ ಎಫೆಕ್ಟ್ ಇದೆ. ಸೊ ಇಲ್ಲಿಂದ ನಿಮಗೆ ಯಾವ ಎಫೆಕ್ಟ್ ಬೇಕು ನೀವು ಅದನ್ನು ತಗೋಬಹುದು. ನೋಡ್ತಾ ಈ ರೀತಿ ನಿಮಗೆ ಎಫೆಕ್ಟ್ ಬರುತ್ತೆ. ಓಕೆ, ಸೊ ಇಲ್ಲಿಂದ ಏನು ಮಾಡಬೇಕಾಗುತ್ತೆ, ನಿಮಗೆ ಸ್ವಲ್ಪ ವ್ಯಾಲ್ಯೂಮ್ ಏನಿದೆಯಲ್ಲ, ವ್ಯಾಲ್ಯೂ ಏನಿದೆಯಲ್ಲ, ಈ ವ್ಯಾಲ್ಯೂನ ಸ್ವಲ್ಪ ನಿಮಗೆ ಕಡಿಮೆ ಮಾಡಬೇಕಾಗುತ್ತೆ. ಜಾಸ್ತಿ ನೀವು ಶೇಕ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಜನರಿಗೆ ಇದು ಓದೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಏನೇನು ಮಾಡಬೇಕಾಗುತ್ತೆ, ನೀವು ಯಾವುದೊಂದು ಎಫೆಕ್ಟ್ ಯೂಸ್ ಮಾಡಬೇಕು ಅಂದರೆ ಅದು ಏನು ಬರ್ದಿರುತ್ತಲ್ಲ ಅದು ಜನರಿಗೆ ಓದೋಕ್ಕೆ ಆಗಬೇಕು, ಅಷ್ಟು ನೀವು ಮಾಡಿ. ಓದೋಕ್ಕೆ ಆಗಿಲ್ಲ ಅಂದರೆ ನಿಮಗೆ ವ್ಯೂಸ್ ಬರೋದಿಲ್ಲ. ಓಕೆ, ಜನರಿಗೆ ಅದು ಓದೋಕ್ಕೆ ಆಗ್ತಿರ್ಬೇಕು, ಅಷ್ಟೇ ನೀವು ಎಫೆಕ್ಟನ್ನು ಕೊಡಿ. ಓಕೆ, ಜಾಸ್ತಿನೂ ನೀವು ಎಫೆಕ್ಟ್ ಕೊಡೋಕೆ ಹೋಗ್ಬಿಡಿ, ಜಾಸ್ತಿ ಶೇಕ್ ಮಾಡಿದ್ರೆ ಅಂತ ಅನ್ಕೊಳ್ಳಿ ಜನರಿಗೆ ಓದೋಕ್ಕೆ ಆಗೋದಿಲ್ಲ. ಓಕೆ, ಸೊ ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ನಾಯ್ಸ್ ಅಂತ. ಸೊ ಇಲ್ಲಿಂದ ನಾನು ಸ್ವಲ್ಪ ಕಡಿಮೆ ಮಾಡ್ತೀನಿ, ಇದು ಸಿಂಪಲ್ ಇಷ್ಟೇ ಮಾಡ್ತಿದ್ದೀನಿ. ಓಕೆ, ಜಾಸ್ತಿ ಇಲ್ಲ, ತುಂಬಾ ಕಡಿಮೆ ನಾನು ವ್ಯಾಲ್ಯೂ ಇಡ್ತಾ ಇದ್ದೀನಿ ಇದರದ್ದು. ಸೊ ನೋಡ್ತಾರ ಈಸಿಲಿ ಜನ ಇದನ್ನು ಓದ್ಬೋದು. ಇಷ್ಟ ಅಂತ ನಾನು ರೈಟ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಆನಂತರ ನಿಮ್ಮದು ಇಮೇಜ್ ಎಷ್ಟು ಲಾಂಗ್ ಇರುತ್ತಲ್ಲ ಅಷ್ಟು ಲಾಂಗ್ ಇಡಬೇಕಾಗುತ್ತೆ. ನಿಮಗೆ ಬೇಕಾದ್ರೆ ಇಮೇಜ್ ಸೈಜ್ ನೀವು ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಬೋದು. ಓಕೆ, ಸೊ ಇಮೇಜ್ ಸೈಜ್ ಇಷ್ಟೇ ಇಡೋಕೆ ಹೋಗ್ಬಿಡಿ. ಸೊ ಇಲ್ಲಿಂದ ನಿಮಗೆ ಸ್ವಲ್ಪ ಲಾಂಗ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲಾಂಗ್ ಇಡ್ಬೋದು ನೀವು. ಇಲ್ಲಿ ನೋಡ್ತಾ ಇರ್ಬೋದು, ಇದು 5 ಸೆಕೆಂಡ್ ಇದೆ. ಸೊ ಇಷ್ಟು ನಾನು ಇವಾಗ ತೊಗೊಂಡಿದ್ದೀನಿ, 5.4 ಸೆಕೆಂಡ್ ಆಗುತ್ತೆ, 5.3 ಸೆಕೆಂಡ್ ಇದೆ, 5 ಪಾಯಿಂಟ್. ಇಲ್ಲಿ ನಾನು ಇವಾಗ ಸಿಂಪಲ್ ಒಂದು 5 ಸೆಕೆಂಡ್ವರೆಗೂ ಇದನ್ನ ಇಡ್ತಾ ಇದ್ದೀನಿ. ಸಿಂಪಲ್ ಇಷ್ಟ ಅಂತ ಏನು ಮಾಡಬೇಕಾಗುತ್ತೆ, ಇವಾಗ ನಿಮಗೆ ಇದನ್ನ ಸಿಂಪಲ್ ಎಕ್ಸ್ಪೋರ್ಟ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಇವಾಗ ನಾನು ಎಕ್ಸ್ಪೋರ್ಟ್ ಮೇಲೆ ಬರ್ತಿದ್ದೀನಿ. ಆನಂತರ ಇಲ್ಲಿ 1080p select ಮಾಡ್ತೀನಿ. ಇಲ್ಲಿಂದ ಫ್ರೇಮ್ ರೇಟ್ ನಾನು 60 ಫ್ರೇಮ್ಸ್ ಪರ್ ಸೆಕೆಂಡ್ ತಗೋತೀನಿ. ಇಷ್ಟಾಂತರ ಸಿಂಪಲ್ ನಾನು ಇವಾಗ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಇನ್ನೊಂದು ಮಾತು, ಸಾರಿ, ಸೊ ಇದು ಎಕ್ಸ್ಪೋರ್ಟ್ ಮಾಡಬಾರ್ದಿತ್ತು ನಾನು, ಯಾಕಂದ್ರೆ ನಮಗೆ ಇನ್ಶಾರ್ಟ್ ಅದೊಂದು ವಾಟರ್ ಮಾರ್ಕ್ ನಿಮಗೆ ನೋಡಿ ಸಿಗುತ್ತೆ. ಆ ಇನ್ಶಾರ್ಟ್ ವಾಟರ್ ಮಾರ್ಕ್ ನಮಗೆ ರಿಮೂವ್ ಮಾಡಬೇಕಾಗುತ್ತೆ. ಅದು ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ ಇವಾಗ. ಓಕೆ, ಸೊ ಇದ್ರ ಮೇಲೆ ಬರ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ಶಾರ್ಟ್ ನಿಮಗೆ ಲೋಗೋ ವಾಟರ್ ಮಾರ್ಕ್ ನೋಡಿ ಸಿಗುತ್ತಲ್ಲ, ಅದು ರಿಮೂವ್ ಮಾಡಬೇಕಂದ್ರೆ ಅದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೀ ರಿಮೂವ್ ಅಂತಿದೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಇಲ್ಲಿಂದ ಏನು ವಾಟರ್ ಮಾರ್ಕ್ ಇರುತ್ತಲ್ಲ ಇನ್ಶಾರ್ಟ್ ಅದು ರಿಮೂವ್ ಆಗುತ್ತೆ. ಸೊ ಇಲ್ಲಿ ಇನ್ಶಾರ್ಟ್ ವಾಟರ್ ಮಾರ್ಕ್ ಏನಿಲ್ಲ ನಿಮಗೆ ರಿಮೂವ್ ಮಾಡಬೇಕಾಗುತ್ತೆ. ಓಕೆನಾ? ಓಕೆ, ನೆಕ್ಸ್ಟ್ ಇಲ್ಲಿ ಇವಾಗ ನಾನು ಇದನ್ನ ಇನ್ನೊಮ್ಮೆ ಎಕ್ಸ್ಪೋರ್ಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಇವಾಗ ಫೇಸ್ಬುಕ್ ಅಲ್ಲಿ ಹೇಗೆ ಇದನ್ನ ಅಪ್ಲೋಡ್ ಮಾಡೋದು ಅಂತ ಹೇಳ್ತೀನಿ. ಅಪ್ಲೋಡ್ ಮಾಡುವಾಗ ಫೇಸ್ಬುಕ್ ಪೇಜ್ ನಿಮಗೆ ಇದು ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾವುದೇ ನೀವು ಫೇಸ್ಬುಕ್ ಅಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಪೇಜ್ಗಳ ಮೇಲೆ ಕೆಲಸ ಮಾಡಿ, ನಿಮ್ಮ ಪ್ರೊಫೈಲ್ ಮೇಲೆ ಕೆಲಸ ಮಾಡಕ್ಕೆ ಹೋಗ್ಬಿಡಿ. ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಬೇಕಪ್ಪ ಅಂದ್ರೆ ಅಥವಾ ಯಾವುದೇ ಇಮೇಜ್ ಅನ್ನು ಅಪ್ಲೋಡ್ ಮಾಡಬೇಕು ಅಂದ್ರೆ ಏನು ಮಾಡಿ, ಪೇಜ್ ಮೇಲೆ ಅಪ್ಲೋಡ್ ಮಾಡಿ. ಪೇಜ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಅನ್ಕೊಳ್ಳಿ, ಅದು ಡಿಲೀಟ್ ಆದರೆ ನಿಮ್ಮ ಪೇಜ್ ಡಿಲೀಟ್ ಆಗುತ್ತೆ, ನಿಮ್ಮ ಪ್ರೊಫೈಲ್ ಹಾಗೆ ಇರುತ್ತೆ. ಇದು ಅರ್ಥ ಆಯ್ತಾ? ಸೊ ಇಲ್ಲಿ ಇವಾಗ ಪೇಜ್ ಮೇಲೆ ನಾನು ಬಂದಿದ್ರಿ. ಸೊ ಸಿಂಪಲ್ ನಿಮಗೆ ಏನು ಮಾಡಬೇಕಾಗುತ್ತೆ, ಪ್ಲಸ್ ಸಿಂಬಲ್ ಇಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ರೀಲ್ಸ್ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಇವಾಗ ನಿಮ್ದು ರೀಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಮಾಡಿರುವಂಥ ಇಲ್ಲಿ ಇಮೇಜಿನ ವಿಡಿಯೋ ಇದೆಯಲ್ಲ, ನಾನು ಅದನ್ನು ಇಲ್ಲಿ ಇವಾಗ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು. ನನ್ನ ನಿಮಗೆ ಇವಾಗ ಆಡಿಯೋ ಬೇಕು ಅಂದ್ರೆ ನೀವೇನು ಮಾಡೋದು, ಸಿಂಪಲ್ ಇಲ್ಲಿ ಆಡಿಯೋ ಅಂತ ಇದೆ ನೋಡಿ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ನಿಮಗೆ ಆ್ಯಡ್ ಮ್ಯೂಸಿಕ್ ಮೇಲೆ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಕೆಲವೊಂದಿಷ್ಟು ರೆಕಮೆಂಡೇಶನ್ ತೋರಿಸುತ್ತೆ. ಈ ಮ್ಯೂಸಿಕ್ಗಳನ್ನು ನೀವು ಯೂಸ್ ಮಾಡ್ಬೋದು. ಇದು ಫೇಸ್ಬುಕ್ ದವರದೇ ಇರುತ್ತೆ. ಸೊ ಇಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಸೊ ಇಲ್ಲಿ ನಿಮಗೆ ಯಾವ್ದು ಮ್ಯೂಸಿಕ್ ಬೇಕು ನೀವು ಮ್ಯೂಸಿಕ್ ಇಲ್ಲಿಂದ ತಗೋಬೋದು. ಮೂವೀಸ್ ಇದೆ, ಯಾವ್ದು ಬೇಕು ನೀವು ಅದನ್ನು ತಗೋಬೋದು. ಸೊ ಸ್ವಲ್ಪ ನೋಡಿಕೊಂಡು ಇಲ್ಲಿ ಮ್ಯೂಸಿಕ್ಗಳನ್ನ ಸೆಲೆಕ್ಟ್ ಮಾಡಿ. ಸ್ವಲ್ಪ ಇಮೋಷನಲ್ ಆಗಿರೋಂಥ ಕೋಟ್ ಇದ್ರೆ ಇಲ್ಲಿ ಸ್ವಲ್ಪ ನಿಮಗೆ ಇಮೋಷನಲ್ ಸಾಂಗನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಮೋಟಿವೇಶನಲ್ ಕೋಟ್ ಇದ್ರೆ ನಿಮಗೆ ಸ್ವಲ್ಪ ಮೋಟಿವೇಶನಲ್ ಸಾಂಗನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಅಥವಾ ಮ್ಯೂಸಿಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದು ನೋಡಿಕೊಂಡು ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ತುಂಬ ಇಂಪ್ಯಾಕ್ಟ್ ಬೀಳುತ್ತೆ. ಸೊ ಮ್ಯೂಸಿಕ್ ಆ್ಯಡ್ ಮಾಡೋದ್ರಿಂದ ಒಂದು ರೀತಿ ಒಂದು ಬೇರೆ ಇಂಪ್ಯಾಕ್ಟ್ ಇರುತ್ತೆ, ಜನ ಅದು ಎಂಡ್ವರೆಗೂ ನೋಡ್ತಾರೆ. ಸೊ ತುಂಬ ಇಂಟ್ರೆಸ್ಟಿಂದ ಓದ್ತಾರೆ. ಓಕೆನಾ? ಸೊ ಇಲ್ಲಿ ಇವಾಗ ನಾನು ಜಸ್ಟ್ ಎಕ್ಸಾಂಪಲ್ಗೋಸ್ಕರ ಇದೊಂದು ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಸಿಂಪಲ್ ಇದನ್ನು ಇವಾಗ ಸೆಲೆಕ್ಟ್ ಮಾಡಿದ್ದೀನಿ. ಓಕೆನಾ? ಸೊ ಸೆಲೆಕ್ಟ್ ಮಾಡಿದ ನಂತರ ಮತ್ತೆ ನೀವೇನು ಮಾಡ್ಬೋದು, ಆಡಿಯೋ ಮೇಲೆ ಬನ್ನಿ. ಆಡಿಯೋ ಮೇಲೆ ಬಂದ ನಂತರ ಇದ್ರದ್ದು ವ್ಯಾಲ್ಯೂಮ್ ನಿಮಗೆ ಕಡಿಮೆ ಜಾಸ್ತಿ ಬೇಕು ಅಂದ್ರೆ ನೀವು ಇದನ್ನ ಮಾಡ್ಬೋದು. ಓಕೆನಾ? ಸೊ ಸಿಂಪಲ್ ಇಷ್ಟ ಅಂತ ನಿಮಗೆ ಡನ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಆನಂತರ ಸಿಂಪಲ್ ನೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿಂದ ಇವಾಗ ನಿಮಗೆ ಹ್ಯಾಶ್ ಟ್ಯಾಗ್ಸ್ ಅನ್ನ ಕೊಡಬೇಕಾಗುತ್ತೆ. ಸೊ ಸಿಂಪಲ್ ಇಲ್ಲಿ ಇವಾಗ ನಾನು ಹ್ಯಾಶ್ ಟ್ಯಾಗ್ ಕೊಡ್ತೀನಿ. ಸೊ ಹ್ಯಾಶ್ ಟ್ಯಾಗ್ ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಕೊಡಬೇಕು ಅಂದ್ರೆ ಸಿಂಪಲ್ ಇಲ್ಲಿ ಹ್ಯಾಶ್ ಟ್ಯಾಗ್ ಅಲ್ಲಿ ಬಂದು ನಾನು ಇವಾಗ ಮೋಟಿವೇಶನಲ್ ಕೋಟ್ ಅಂತ ಇಲ್ಲಿ ಇವಾಗ ಹ್ಯಾಶ್ ಟ್ಯಾಗ್ ಕೊಡ್ತಾ ಇದೀನಿ. ನೋಡ್ತಾ ಇರ್ಬೋದು, ಮೋಟಿವೇಶನಲ್ ಕೋಟ್ಸ್ ಅಂತ ಇದನ್ನ ಕೊಟ್ಟೆ. ಆನಂತರ ಇದು ಜಾಸ್ತಿ ಮ್ಯಾಟರ್ ಆಗೋದಿಲ್ಲ ಗೈಸ್, ಇದು ನಿಮ್ಮ ಟೈಟಲ್ಲು ಹ್ಯಾಶ್ ಟ್ಯಾಗ್ಸು ಜಾಸ್ತಿ ಮ್ಯಾಟರ್ ಆಗೋದಿಲ್ಲ. ಅದ್ರ ಬಗ್ಗೆ ನೀವು ಜಾಸ್ತಿ ವರಿ ಮಾಡಕ್ಕೆ ಹೋಗ್ಬಿಡಿ. ಏನೆಲ್ಲ ಹ್ಯಾಶ್ಟ್ಯಾಗ್ಸ್ ಕೊಡಬೇಕು, ಏನೆಲ್ಲ ಟೈಟಲ್ ಕೊಡಬೇಕು ಅಂತ ನೀವು ಜಾಸ್ತಿ ವರಿ ಮಾಡಕ್ಕೆ ಹೋಗ್ಬಿಡಿ, ಓಕೆನಾ? ಸೊ ಅಷ್ಟೊಂದು ಇದು ಇಂಪಾರ್ಟೆಂಟ್ ಇಲ್ಲ. ನೆಕ್ಸ್ಟ್ ನನ್ನ ಹತ್ರ ಇವಾಗ ನಾನು ಟ್ರೆಂಡಿಂಗ್ ಅಂತ ನಾನು ಸರ್ಚ್ ಮಾಡ್ತೀನಿ. ಟ್ರೆಂಡಿಂಗ್ ರೀಲ್ ಅನ್ಬೋದು, ಟ್ರೆಂಡಿಂಗ್ ವಿಡಿಯೋ ಆಗಿರ್ಬೋದು. ಈ ರೀತಿ ನಿಮಗೆ ಒಂದು 2ರಿಂದ 3 ಇಲ್ಲಿ ನಿಮಗೆ ಹ್ಯಾಶ್ಟ್ಯಾಗ್ಸ್ನ ಕೊಡಬೇಕಾಗುತ್ತೆ. ಇಷ್ಟಾಂತರ ಸಿಂಪಲ್ ನಿಮಗೆ ಶೇರ್ ಮೇಲೆ ಬಂದು ಕ್ಲಿಕ್ ಮಾಡಿದ್ರೆ ನಿಮ್ಮದು ರೀಲ್ ಏನಿಲ್ಲ ಅದು ಶೇರ್ ಆಗುತ್ತೆ, ಪಬ್ಲಿಕ್ ಆಗುತ್ತೆ. ಸೊ ನಿಮಗೆ ಮೇಲ್ಗಡೆ ಪಬ್ಲಿಕ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸಿಂಪಲ್, ಇಷ್ಟೇ ಕೆಲಸ ನಿಮಗೆ ಮಾಡಬೇಕಾಗುತ್ತೆ. ಸೊ ನೋಡಿ, ಈ ರೀತಿ ಕೆಲಸ ಮಾಡೋಕ್ಕೆ ನಿಮಗೆ ಎಷ್ಟು ಟೈಮ್ ಬೇಕಾಗುತ್ತೆ ಹೇಳಿ? ಈ ರೀತಿ ವಿಡಿಯೋಸ್ ನೀವು ಡೈಲಿ ಏನಿಲ್ಲ ಅಂದ್ರೂ 15ರಿಂದ 20 ವಿಡಿಯೋಸ್ ನೀವು ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ನಿಮ್ಗೆ ಏನು ಮಾಡಬೇಕಾಗುತ್ತೆ ಗೊತ್ತಾ? ರೆಗ್ಯುಲರ್ ಬೇಸಿಸ್ ಮೇಲೆ ನಿಮಗೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಏನಿಲ್ಲಪ್ಪ ಅಂದ್ರೂ ಡೈಲಿ ಒಂದು ಫಿಕ್ಸ್ ಟೈಮ್ ಮಾಡ್ಕೊಳ್ಳಿ. ಮಾರ್ನಿಂಗ್ ಒಂದು 7 ಗಂಟೆ ಅನ್ಕೊಳ್ಳಿ, ಮಧ್ಯಾಹ್ನ ಒಂದು 12, 1 ಗಂಟೆ ಅನ್ಕೊಳ್ಳಿ, ಅಥವಾ ಸಾಯಂಕಾಲ ಮತ್ತೆ ಒಂದು 7 ಗಂಟೆ ಅನ್ಕೊಳ್ಳಿ. ಈ ರೀತಿ ನಿಮಗೆ ಸಾಧ್ಯ ಆದರೆ ನೀವು 2ರಿಂದ 3 ವಿಡಿಯೋಸ್ಗಳು ಅಪ್ಲೋಡ್ ಮಾಡಿ. ಇಲ್ಲಪ್ಪ 2-3 ವಿಡಿಯೋಸ್ ನಿಮಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಎರಡಾದ್ರೂ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಹೌದು, ಇಲ್ಲಿ ಮಿನಿಮಮ್ ಡೈಲಿ ಏನಿಲ್ಲ ಅಂದ್ರೂ ಸೇಮ್ ಟೈಮಿಗೆ ಕನ್ಸಿಸ್ಟೆಂಟ್ ಆಗಿ ನಿಮಗೆ ಸೇಮ್ ಅದೇ ಟೈಮ್ಗೆ 2ರಿಂದ 3 ವಿಡಿಯೋಸ್ ನಿಮಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಅವಾಗ ನಿಮಗೆ 1 ತಿಂಗಳು 2 ತಿಂಗಳು ಆದ ನಂತರ ನಿಮಗೆ ರಿಸಲ್ಟ್ ನೋಡೋಕೆ ಸಿಗುತ್ತೆ. ಓಕೆನಾ? ಇದು ಒಂದು ಪಾಯಿಂಟು. ಸೆಕೆಂಡ್ ಪಾಯಿಂಟ್ ನೋಡಿ, ಇಲ್ಲಿ ಏನು ಮಾಡಿ ಗೊತ್ತಾ, ನಿಮಗೆ ಒಂದು ಪೇಜ್ ಮೇಲೆ ನೀವು ಯಾವತ್ತೂ ವರ್ಕ್ ಮಾಡಕ್ಕೆ ಹೋಗ್ಬಿಡಿ. ಇಲ್ಲಿ ನಿಮಗೆ ಒಂದು 5-6 ಪೇಜ್ ಮೇಲೆ ವರ್ಕ್ ಮಾಡಬೇಕಾಗುತ್ತೆ. ಸೊ ಎಷ್ಟು ಜನ ಯೂಟ್ಯೂಬಲ್ಲಿ ನೋಡ್ತಿಲ್ಲ, ಫೇಸ್ಬುಕ್ಕಿಂದ ಅರ್ನಿಂಗ್ ಮಾಡ್ತಿಲ್ಲ, ಅವ್ರು ಪ್ರತಿಯೊಬ್ಬರು ಏನು ಮಾಡ್ತಾರೆ ಗೊತ್ತಾ, ಅಟ್ ಎ ಟೈಮ್ ಒಂದು ಟೈಮಲ್ಲಿ ಅವರು ಹತ್ತಾರು ಪೇಜ್ಗಳ ಮೇಲೆ ವರ್ಕ್ ಮಾಡ್ತಾರೆ. ಯಾವ್ದು ಪೇಜ್ ವೈರಲ್ ಆಗುತ್ತಲ್ಲ ಅದ್ರ ಮೇಲೆ ಅವರು ಅವ್ರ ವರ್ಕ್ ಅನ್ನ ಕಂಟಿನ್ಯೂ ಇಡ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರು ಪೇಜ್ ವೈರಲ್ ಆಗೋದಿಲ್ಲ. ಸೊ ಮೊದಲಿಗೆ ನೀವೇನ್ ಮಾಡಿ, ಒಂದು 10-12 ಪೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆನಂತರ ಅದ್ರ ಮೇಲೆ ನೀವು ವರ್ಕ್ ಮಾಡೋಕೆ ಶುರು ಮಾಡಿ. ಎಲ್ಲ ಪೇಜ್ ಮೇಲೆ ಒಂದೇ ಕಂಟೆಂಟ್ ಅಪ್ಲೋಡ್ ಮಾಡಕ್ಕೆ ಹೋಗ್ಬಿಡಿ ಮತ್ತೆ. ಓಕೆ, ಇದೇ ಸೇಮ್ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿ ನೀವು ಎಲ್ಲ ಪೇಜ್ ಮೇಲೆ ಅದೇ ಸೇಮ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಕ್ಕೆ ಹೋಗ್ಬಿಡಿ. ಎಲ್ಲ ಪೇಜ್ದು ಕೆಟಗರಿ ಬೇರೆ ಬೇರೆ ಇಡಿ, ಬೇರೆ ಬೇರೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರಬೇಕಾಗುತ್ತೆ. ಓಕೆ, ಸೊ ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ನೋಡಿ, ಈ ರೀತಿ ಸಿಂಪಲ್ ಕೆಲಸ ಮಾಡಿ ಇವರು ಎಷ್ಟೊಂದು ಅರ್ನಿಂಗ್ ಮಾಡ್ತಾರೆ ಅಂತ ನಿಮಗೆ ಅರ್ನಿಂಗ್ ಪ್ರೂಫ್ ಕೂಡ ತೋರಿಸ್ತೀನಿ. $700, $100, $1000, $1200, ಓಕೆ, $800 ಈ ರೀತಿ ಫ್ರೆಂಡ್ಸ್ ಇವ್ರದ್ದು ಅರ್ನಿಂಗ್ ಆಗ್ತಿದೆ ಮಂತ್ಲಿ. ಓಕೆ, ಸೊ ತುಂಬಾ ಒಳ್ಳೆ ಒಂದು ಅಮೌಂಟನ್ನು ಅರ್ನ್ ಮಾಡ್ತಿದ್ದಾರೆ ಜಸ್ಟ್ copy paste ಕೆಲಸನ ಮಾಡಿ. ಓಕೆ, ಇನ್ನೊಂದು ಮಾತು ಫ್ರೆಂಡ್ಸ್ ನೋಡಿ, ಇದನ್ನು copy paste work ಇತ್ತಲ್ಲ, ನಾನು ನಿಮಗೆ ನನ್ನ ಹಲವಾರು ವಿಡಿಯೋಸ್ಗಳು ನಿಮಗೆ ಹೇಳ್ತೀನಿ. ಸೊ ಯೂಟ್ಯೂಬಲ್ಲಿ copy paste ಕೆಲಸ ನಿಮಗೆ ಹೇಳ್ತಿರ್ತೀನಿ, ಫೇಸ್ಬುಕ್ಕಿಂದ copy paste ಕೆಲಸ ಹೇಳ್ತೀನಿ. ಇದರಲ್ಲಿ ರಿಸ್ಕ್ ಇರುತ್ತೆ. ಓಕೆ, ಸೊ ನೋಡಿ, ಯಾವಾಗ ಏನು ರೂಲ್ಸ್ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನಿಮಗೆ ಜೆನ್ಯೂನ್ ಆಗಿ ನಿಮಗೆ ಲಾಂಗ್ ಟರ್ಮ್ವರೆಗೂ ವರ್ಕ್ ಮಾಡಬೇಕು ಅಂದರೆ ನೀವೇನು ಮಾಡಬೇಕು, ನಿಮ್ಗೆ ಜೆನ್ಯೂನ್ ಆದ ಕಂಟೆಂಟ್ ಮೇಲೆ ನಿಮಗೆ ವರ್ಕ್ ಮಾಡಬೇಕಾಗುತ್ತೆ. ಸೊ ಇದು ವಿಡಿಯೋಗಳನ್ನ ಯಾರಿಗೋಸ್ಕರ ತೊಗೊಂಡ್ ಬರ್ತೀನಿ ಅಂದರೆ, ಯಾರಿಗೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕೆ ಆಗ್ತಾ ಇರೋದಿಲ್ಲ ಅಥವಾ ಯಾರಿಗೆ ತಮ್ಮ ಓನ್ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡೋಕ್ಕೆ ಆಗ್ತಾ ಇರೋದಿಲ್ಲ, ಸೊ ಅವ್ರಿಗೋಸ್ಕರ ನಾನು ಈ ರೀತಿ copy paste ಕೆಲಸನ ತೊಗೊಂಡು ಬರ್ತಿರ್ತೀನಿ. ಸೊ ನೋಡಿ, ಇಲ್ಲಿ ಇವಾಗಿನ ಟೈಮಲ್ಲಿ ಎಷ್ಟೋ ಜನ ಯೂಟ್ಯೂಬಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು copy paste ಕೆಲಸ ಮಾಡಿ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಗಳಿಸ್ತಿದ್ದಾರೆ. ಸೊ ನೋಡಿ, ಎಷ್ಟು ಜನರದು ಫೇಸ್ಬುಕ್ ಯಾರು copy paste ಕೆಲಸ ಮಾಡ್ತಾರಲ್ಲ, ಯೂಟ್ಯೂಬಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಅವ್ರ ಚಾನಲ್ ಕೂಡ ಡಿಲೀಟ್ ಆಗಿದೆ. ಬಟ್ ಆದರೂ ಕೂಡ ಅವರು ಮತ್ತೆ ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಅವರು ವರ್ಕ್ ಮಾಡ್ತಾರೆ. ಯಾಕಂದ್ರೆ ಅದ್ರ ಬೇಗ ಬೇಗ ವೈರಲ್ ಆಗುತ್ತೆ, ಆ ರೀತಿ ಕಂಟೆಂಟ್ ಮೇಲೆ ವರ್ಕ್ ಮಾಡ್ತಾರೆ, ಹಾಗೂ ಅವರಿಗೆ ಅರ್ನಿಂಗ್ ಆಗುತ್ತೆ. ಸಪೋಸ್ ಅನ್ಕೊಳ್ಳಿ, ನಿಮಗೆ ಒಂದು 2 ತಿಂಗಳು 3 ತಿಂಗಳು ನಿಮಗೆ ಅರ್ನಿಂಗ್ ಆಯಿತು ಅಂತ ಅನ್ಕೊಳ್ಳಿ, ತಿಂಗಳ 1-1 ಲಕ್ಷ ಈ ರೀತಿ ಆದರೆ 3-3 ತಿಂಗಳಿಗೆ ನೀವು 2-3 ಲಕ್ಷ ರೂಪಾಯಿ ಅರ್ನ್ ಮಾಡಿದ್ರೆ, ಆ ಡಿಲೀಟ್ ಆದರೂ ಕೂಡ ಅವ್ರು ಮತ್ತೆ ಒಂದು ಹೊಸ ಮತ್ತೆ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಅವರು ವರ್ಕ್ ಮಾಡ್ತಿರ್ತಾರೆ. ಓಕೆ, ಸೊ ನಿಮಗೆ ಕೇವಲ ಏನು ಪ್ರಾಬ್ಲಮ್ ಇದೆ ಅಂದರೆ, ತುಂಬ ಜನರಿಗೆ ಒಂದು ಪ್ರಾಬ್ಲಮ್ ಇರುತ್ತೆ, copy paste ಅಂದ ತಕ್ಷಣ ನಮ್ಮ ಚಾನಲ್ ಡಿಲೀಟ್ ಆಗುತ್ತೆ, ಮಾನಿಟೇಷನ್ ಆಗೋದಿಲ್ಲ ಅಂತ ಇರುತ್ತೆ. ಮಾನಿಟೇಷನ್ ಆಗುತ್ತೆ, ಮುಂದೆ ಚಾನ್ಸಸ್ ಇರುತ್ತೆ, ನಿಮ್ಮ ಚಾನಲ್ ಡಿಲೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ರೂಲ್ಸ್ ಏನು ಬರುತ್ತೆ ಅಂತ ಗೊತ್ತಿರೋದಿಲ್ಲ. ಬಟ್ ಅದೇ ಹೇಳ್ತಿದ್ದಿಲ್ಲ, ಸೊ ನೀವೇನು ಮಾಡಿ, ಒಂದು ಸ್ವಲ್ಪ ವರ್ಕ್ ಮಾಡಿ, ಅರ್ನಿಂಗ್ ಆಗುತ್ತೆ ತಗೊಳ್ಳಿ. ಮತ್ತೆ ಡಿಲೀಟ್ ಆಯಿತು ಅಂದರೆ ಮತ್ತೆ ಬೇರೆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲಪ್ಪ ಇಷ್ಟೆಲ್ಲ ಜಂಜಾಟ ಬೇಡ ನನಗೆ ಅಂದರೆ ನಿಮ್ಮ ಓನ್ ಕಂಟೆಂಟ್ ಮೇಲೆ ನೀವು ವರ್ಕ್ ಮಾಡ್ಬೋದು. ಸೊ ಇವಾಗ ನಿಮ್ಮ ಕೈಯಲ್ಲಿದೆ, ನಿಮ್ಗೆ ಯಾವ ಚಾಯ್ಸ್ ಮಾಡ್ಕೋಬೇಕು ಅನ್ಕೊಂಡ್ರೆ, ಇದ್ರ ಮೇಲೆ ನೀವು ವರ್ಕ್ ಮಾಡ್ಬೇಕು ಅನ್ಕೊಂಡ್ರೆ ಅದು ನಿಮ್ಮ ಕೈಯಲ್ಲಿ ಬಿಟ್ಟಿರೋದು. ಓಕೆನಾ? I hope ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.